Guys, welcome back to my channel. So guys, first time ಯಾರು ನನ್ನ ವೀಡಿಯೋ ನೋಡ್ತಾ ಇದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸಲ್ಲಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಇವಾಗ ಬರ್ತಾ ಇರುವಂಥ ಒಂದು ಶಾಕಿಂಗ್ ಶಾಕಿಂಗ್ ಅಪ್ಡೇಟ್ ಅಂದರೆ ನಮ್ಮ ವರ್ತೂರ್ ಸಂತೋಷ್ ಅವರಿಗೆ ಕಿಚ್ಚನ ಚಪ್ಪಾಳೆ ಬಂದಿದೆ ಅಂತೆ ಈ ವಾರದ್ದು. ಸೊ ಕಿಚ್ಚ ಸುದೀಪ್ ಅವರು ಅಂದರೆ ವರ್ತೂರ್ ಸಂತೋಷ್ ಅವ್ರನ್ನ ಅಂದರೆ ವರ್ತೂರ್ ಸಂತೋಷ್ ಅಣ್ಣನ್ನ ತಗೊಂಡಿದ್ದಾರೆ ಕಿಚ್ಚನ ಚಪ್ಪಾಳೆಗೆ. ಸೊ ಸುದೀಪ್ ಅವ್ರಿಗೆ ಅವರೊಬ್ಬ ಬೆಸ್ಟ್ ಪರ್ಫಾರ್ಮರ್ ಅಂತ ಅನಿಸಿದೆ ಈ ವೀಕಲ್ಲಿ. ಗೈಸ್, ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಾಮಿನೇಷನಿಗೆ ಬಂದರೆ, ಸೊ ನಾಮಿನೇಷನಲ್ಲಿ ಐದು ಜನ ಇದ್ದರು. ಪ್ರತಾಪ್ ಅವರು, ತುಕಾಲಿ ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್ ಅಣ್ಣ, ಮತ್ತು ಹಾಗೆ ನಮ್ಮ ಕಾರ್ತಿಕ್ ಅವರು ಮತ್ತು ಮೈಕಲ್ ಅವರು. ಸೊ ಈ ಐದು ಜನಗಳಲ್ಲಿ ಮೊದಲು ಸೇವ್ ಆಗಿರೋರು ಬಂದು ನಮ್ಮ ಮ ಕಾರ್ತಿಕ್ ಅವರು, ಕಾರ್ತಿಕ್ ಮಹೇಶ್ ಅವರು. ಸೊ ಗೈಸ್, ಅಂದರೆ ಇದು ವೋಟಿಂಗ್ ಪ್ರಕಾರ ಸೇವ್ ಮಾಡಿದಾರೋ ಅಥವಾ ಅಂದರೆ ಅಂದರೆ ಜಸ್ಟ್ ಬರೀ ರ್ಯಾಂಡಮಲ್ಲಿ ಸೇವ್ ಮಾಡಿದಾರೋ ಗೊತ್ತಿಲ್ಲ ನಮಗಿನ್ನ. ಸೊ ಅದು ಮೇ ಬಿ ಎಪಿಸೋಡಲ್ಲೇ ಗೊತ್ತಾಗುತ್ತೆ. ಸೊ ಅಂದರೆ ಪ್ರೋ ಅಂದರೆ ಪ್ರೋಮೋ ಬಗ್ಗೆ ಮಾತಾಡೋಣ, ಬಟ್ ಪ್ರೋಮೋ ಬಿಟ್ಟು ಅಪ್ಡೇಟ್ ಅಂದರೆ ವರ್ತೂರ್ ಸಂತೋಷ್ ಅವರಿಗೆ ಕಿಚ್ಚನ ಚಪ್ಪಾಳೆ, ಹಾಗೆ ಮತ್ತು ಕಾರ್ತಿಕ್ ಅವ್ರಿಗೆ ಅಂದರೆ ಫಸ್ಟ್ ಸೇವ್ ಆಗಿರೋದು. ಗೈಸ್, ನಿಮ್ಗೆ ಎಷ್ಟು ಜನಗಳು ಸರಿ ಅನಿಸುತ್ತೆ ಅಂದರೆ ವರ್ತೂರ್ ಸಂತೋಷ್ ಅವರು ಕಿಚ್ಚನ ಚಪ್ಪಾಳೆ ಕೊಟ್ಟಿರೋದು? ಸೊ ನಿಮ್ಮ ಪ್ರಕಾರ ಯಾರಿಗೆ ಬರಬೇಕಿತ್ತು ಕಿಚ್ಚನ ಚಪ್ಪಾಳೆ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನಗನ್ಸುತ್ತೆ ಅಂದರೆ ಮೇ ಬಿ ಸುದೀಪ್ ಅವರು ಅಂದರೆ ಈ ವಾರ ಎಂಟರ್ಟೈನ್ಮೆಂಟ್ ನೋಡ್ಬಿಟ್ಟು ಕೊಟ್ಟಿಲ್ಲ ಅನಿಸುತ್ತೆ. ಅಂದರೆ ಎಲ್ಲಿ ಬೇಕು ಅಲ್ಲಷ್ಟೇ ಮಾತಾಡಿದ್ದಾರೆ. ಮತ್ತಾಗಿ ಹಾಗೆ ಗೈಸ್, ಅಂದರೆ ಏನು ಎಂಟರ್ಟೈನ್ಮೆಂಟ್ ಅಂತ ಬಂದಾಗಲೂ ಕೂಡ ವರ್ತೂರ್ ಸಂತೋಷ್ ಅವರು ತುಂಬ ಅಂದರೆ ತುಂಬ ಎಂಟರ್ಟೈನ್ಮೆಂಟ್ ಆಗಿ ಇದ್ದರು ಅಂತ ನನಗೆ ಕೂಡ ಅನಿಸುತ್ತೆ. ಬಟ್ ಕಿಚ್ಚನ ಚಪ್ಪಾಳೆ ತಗೋಷ್ಟು ಇದ್ದಿಲ್ಲ, ಅಂದರೆ ಅಷ್ಟೊಂದು ಇದ್ದಿಲ್ಲ ಅಂತ ನಾನು ಮೇ ಬಿ ಅನ್ಕೋತೀನಿ. ಮೇ ಬಿ ಕಾರ್ತಿಕ್ಗೆ ಅಥವಾ ವಿನಯ್ ಕೊಟ್ಟಿದ್ರು ಕೂಡ ಓಕೆ ಇರ್ತಾಯಿತ್ತು ಈ ವೀಕಲ್ಲಿ. ಇನ್ಫ್ಯಾಕ್ಟ್ ಸಂಗೀತ ಅವರು ಕೂಡ ತುಂಬ ಚೆನ್ನಾಗಿ ಆಟ ಆಡಿದರು. ಸೊ ಅಂದರೆ ಸುದೀಪ್ ಅವರು ಕೊಟ್ಟು ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ ಅಂದರೆ ಡೆಫಿನೆಟ್ಲಿ ಒಂದು ರೀಸನ್ ಇದ್ದೇ ಇರುತ್ತೆ. ಸೊ ಆ ರೀಸನ್ನ ನಾವು ರೆಸ್ಪೆಕ್ಟ್ ಮಾಡಬೇಕಾಗತ್ತೆ, ಅದ್ರ ಅಂದರೆ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅಂದರೆ ಸುದೀಪ್ ಸರ್ ಅವರ ಅವ್ರ ಪ್ರಕಾರ ಸೊ ಚೆನ್ನಾಗಿ ಬಂದರೆ ಬೆಸ್ಟ್ ಪರ್ಫಾರ್ಮರ್ ಅಂದ್ರೆ ಹೌದು ಅಂತ ಹೇಳಿದ್ದಾರೆ. ಸೊ ಓಕೆ ಓಕೆ ಗೈಸ್, ಇದೆರಡು ಅಂದರೆ ಪ್ರೋಮೋ ಬಿಟ್ಬಿಟ್ಟು ಅಪ್ಡೇಟ್ ಇರೋದು. ಸೊ ಗೈಸ್, ಇವಾಗ ಪ್ರೋಮೋ ಬಂತ ಅಂದರೆ ಪ್ರೋಮೋ ಬಗ್ಗೆ ಅಂತ ಬಂದರೆ ಗೈಸ್, ಅದೇ ಹೇಳಿದ್ವಲ್ಲ ಮಂಡೇಯಲ್ಲಿ ಅಂದರೆ ಅದೇನು ಬಂದು ಅಮೌಂಟ್ನ ಡಿವೈಡ್ ಮಾಡಿದ್ರಲ್ಲ, ಸೊ ಆ ಆ ಅಮೌಂಟಿಂದನೇ ಇದೆಲ್ಲ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಪ್ರೋಮೋನ. ಅಂದರೆ ಎಪಿಸೋಡ್ ಕೂಡ ಅದರಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲಿ ಇಪ್ಪತ್ತು ಲಕ್ಷ ಬಂದು ತುಕಾಲಿ ತುಕಾಲಿ ಸಂತೋಷ್ ಅವ್ರಿಗೆ ಬಂದಿರುತ್ತೆ, ಮತ್ತು ಹಾಗೆ ಇಪ್ಪತ್ತೈದು ಸಾವಿರ ಬಂದು ನಮ್ಮ ವರ್ತೂರ್ ಸಂತೋಷ್ ಅಣ್ಣಗೆ ಬಂದಿರುತ್ತೆ. ಇದು ಅಂದರೆ ಹಾಂ ಅಂದರೆ ಗೈಸ್, ಈ ದುಡ್ಡಿನ ಬಗ್ಗೆನೇ ಅಂದರೆ ಸುದೀಪ್ ಅವರು ಎಲ್ಲರ ಹತ್ರ ಕೇಳ್ತಾ ಹೋಗ್ತಾರೆ, ನಿಮಗೆ ಇಷ್ಟು ಅಮೌಂಟ್ ಬಂದಿರೋದು ಒಪ್ಪಿಗೆ ಇದೆಯಾ ಅಂತ. ಕಾರ್ತಿಕ್ ಅವರಂತೂ ಸರ್ ಡೆಫಿನೆಟ್ಲಿ ನನಗೆ ನೋ ಅಂತಲೇ ಹೇಳ್ತಾರೆ ಅವರು. ಅದು ಕೂಡ ನಿಜವಾಗ್ಲೂ, ಯಾಕಂದರೆ ಕಾರ್ತಿಕ್ ಅವರು ಬಟ್ ಟಾ ಅಂದರೆ ಅಟ್ಲೀಸ್ಟ್ ಯಾವ ಥರ ಟಾಪ್ ತ್ರೀ ಅಥವಾ ಟಾಪ್ ಫೋರಲ್ಲಂತೂ ಇರಲೇಬೇಕು ಅವರು. ಸೊ ಅಟ್ಲೀಸ್ಟ್ ಒಂದು ಹತ್ತು ಲಕ್ಷ ಅದೇ ಮಿನಿಮಮ್ ಬರಬೇಕಿತ್ತು ಕಾರ್ತಿಕ್ ಅವ್ರಿಗೆ ಅಂತ ನಾನು ಅನ್ಕೋತೀನಿ, ಅಂದರೆ ಅಂದರೆ ಏನು ಜೆನ್ಯೂನಾಗಿ ಹೇಳ್ಬೇಕಂದ್ರೆ. ಸೊ ಅದಾದಮೇಲೆ ಇವರು ತನಿಷಾ ಅವ್ರು ಹೇಳ್ತಾರೆ, ಅಂದರೆ ತನಿಷಾಗೆ ತುಂಬ ಜನಗಳು ಅಂದರೆ ಈ ವಾರದಲ್ಲಿ ಜಸ್ಟ್ ಬರೀ ಅವರು ವಾಯ್ಸಿಂದನೇ ಬಂದ್ಬಿಟ್ರು ಇಲ್ಲಿವರೆಗೂ ಅಂತ ತುಂಬ ಅಂದರೆ ತುಂಬ ಜನ ಕಮೆಂಟ್ ಕೊಟ್ಟಿದ್ದರು. ಸೊ ಅದೇ ಅದೇ ಸೇಮ್ ಕಮೆಂಟ್ ಸುದೀಪ್ ಅವ್ರ ಹತ್ರ ಕೂಡ ಹೇಳ್ಬಿಟ್ಟು ಅವ್ರಿಗೆ ಕ್ಲಾರಿಫಿಕೇಷನ್ ಕೊಡೋಕ್ಕಂತ ಮಾತಾಡಿದರು. ಅದಾದಮೇಲೆ ನಮ್ರತಾ ಅವ್ರು ಕೂಡ ಹೇಳ್ತಾರೆ, ಆ ನಮ್ರತಾ ಅವ್ರ ಪಾಯಿಂಟು ನಿಜವಾಗ್ಲೂ ಅಂದರೆ ತುಂಬ ಅಂದರೆ ತುಂಬ ವ್ಯಾಲಿಡ್ ಆಗಿತ್ತು. ಯಾಕಂದರೆ ನೀವು ನೋಡಿರ್ಬೋದು, ಅಂದರೆ ಇವಾಗ ವಿನಯ್ ಅವ್ರನ್ನ ಕೆಳಗಡೆ ಇಡೋಕ್ಕೆ, ಸಂಗೀತನ ಕೆಳಗಡೆ ಇಡೋಕ್ಕೆ, ಕಾರ್ತಿಕ್ನ ಕೆಳಗಡೆ ತಳ್ಬಿಟ್ಟು ಯಾರು ತುಕಾಲಿ ಅವರು ಮೇಲೆ ಬಂದಂಗೆ ಆಯ್ತಲ್ಲಿ. ಇನ್ಫ್ಯಾಕ್ಟ್ ಅಂದರೆ ಅಂದರೆ ಏನಿದು ಇವಾಗ ಫಸ್ಟು ಅಂದರೆ ಸ್ಟಾರ್ಟ್ ಮಾಡಿದ್ದು ಬಂದು ಕಡಿಮೆ ಅಮೌಂಟಿಂದ, ಇವಾಗ ಏನಾದರೂ ಜಾಸ್ತಿ ಅಮೌಂಟಿಂದ ಏನಾದರೂ ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ತುಕಾಲಿ ಅವರು ಬರ್ತಾ ಇದ್ದಿಲ್ಲ. ಸೊ ಇದೇ ಮಾತನ್ನೇ ನಮ್ರತಾ ಕೂಡ ಅಲ್ಲಿ ಹೇಳ್ತಾಳೆ. ಸೊ ಅದಾದಮೇಲೆ ಇನ್ನೊಬ್ರು ಯಾರು ಮಾತಾಡಿದ್ದು, ಅಷ್ಟೇ ಜನ ಅನ್ಕೋತೀನಿ ಮೇ ಬಿ. ಓಕೆ ಗೈಸ್, ಇದೆರಡು ಅಂದರೆ ಬಿಗ್ ಅಪ್ಡೇಟ್ ಇದ್ದಿದ್ದು ಇವಾಗ. ಕಿಚ್ಚನ ಚಪ್ಪಾಳೆ ವರ್ತೂರು ಸಂತೋಷ್ ಅವರು, ಹಾಗೆ ಫಸ್ಟು ಸೇವ್ ಆದವರು ಕಾರ್ತಿಕ್ ಮಹೇಶ್ ಅವರು. ಅದು ವೋಟ್ ಪ್ರಕಾರ ಸೇವ್ ಆಗಿದ್ದಾರೋ ಅಥವಾ ವೋಟ್ ಅಂದರೆ ವೋಟ್ ಪ್ರಕಾರ ಅಲ್ಲದೆ ಸೇವ್ ಆಗಿದ್ದಾರೋ ಗೊತ್ತಾಗಿಲ್ಲ ಇನ್ನು. ಸೊ ಅದು ಬಂದ ತಕ್ಷಣ ಅಪ್ಡೇಟ್ ಬರುತ್ತೆ ನಿಮಗೆ. ಸೊ ಗೈಸ್, ಇದೇ ಥರ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಅಪ್ಡೇಟ್ ಬರ್ ಬರ್ತಾ ಇರುತ್ತೆ. ಸೊ ನೋಡಿ ಎಂಜಾಯ್ ಮಾಡಿ. ಹಾಗೆ ಗೈಸ್, ಅಂದರೆ ಇವತ್ತಿನ ಅಂದರೆ ಎಷ್ಟು ನಾಲ್ಕು ಹದಿನೈದಕ್ಕೆ ನಾನು ಅಂದರೆ ಲೈವ್ ಕೂಡ ಬರ್ತಾ ಇದ್ದೀನಿ. ಸೊ ನಿಮ್ಮದೇನೇ ಕ್ವಶನ್ಸ್ ಇದ್ದರೂ ಕೂಡ ನೀವು ಕೇಳ್ಬೋದು. ನನ್ನ ಅಂದರೆ ನನ್ನ ಪ್ರಾಂಪ್ಟ್ ಒಪಿನಿಯನ್ ಕೂಡ ಕೊಡ್ತೀನಂತೆ ನಾನು. ಓಕೆ ಗೈಸ್, ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. Love you all.